ಸನ್ಮಾನ್ಯ ಅಧ್ಯಕ್ಷರೇ ನೆನ್ನೆನೇ ಸನ್ಮಾನ್ಯ ಗೃಹ ಸಚಿವರು ಅಲ್ಲ ಅಲ್ಲ ಗೃಹ ಸಚಿವರದು ಕ್ಲಾರಿಫಿಕೇಶನ್ ನನ್ನ ಕೇಳಿದಿರಿ ಈಗ ನಾನು ಹೊಸದು ಏನು ಹೇಳ್ದಿದ್ದು ನಾನು ಹೇಳ್ತೀನಿ ಅಂತ ಬಂದು ಅವ್ರೇನು ಹಾಂ ಏನಪ್ಪ ಏನಕ್ಕಪ್ಪ ಅವರು ಹೇಳದೇ ಇರೋದನ್ನು ನಾನು ಹೇಳ್ತೀನಿ ಅಂತ ನೀವು ಹೇಳಿದ್ದೀರಾ ಏನು ಹೇಳಿದ್ದೀರಾ ಅವ್ರು ಹೇಳ್ದೇ ಇರೋದಕ್ಕೆ ಅದಕ್ಕೆ ರಿಪ್ಲೈ ಕೇಳೇಬೇಕಲ್ಲ ನಮ್ಮ ಡ್ಯೂಟಿ ಇಟ್ ಇಸ್ ಡ್ಯೂಟಿ ನೀವು ಹೇಳಿದಾರ ಜವಾಬ್ದಾರಿಯ ಸೀಟು ಅಂತೇಳಿ ಅಧ್ಯಕ್ಷರೇ ಈ ಸಿದ್ದರಾಮಣ್ಣವ್ರದ್ದು ಎಕ್ಸಾಮ್ ಬಂದಾಗ ಅವರ ತಂದೆಯವ್ರ ಹತ್ರ ಹೋದ್ರಂತೆ ತಂದೆಯವ್ರು ಕರೆದು ಕೇಳಿದ್ರಂತೆ ಏನಪ್ಪ ಏನು ನಿನ್ನ ರಿಸಲ್ಟು ಎಕ್ಸಾಮ್ ಆಗೈತೆ ಏನು ರಿಸಲ್ಟ್ ಬಂದೈತೆ ಅಂತ ಸಿದ್ದರಾಮಣ್ಣವ್ರು ಹೇಳಕ್ಕೆ ಶುರು ಮಾಡಿದ್ರು ಅವ್ನು ಫೇಲ್ ಆದ ಇವನು ಫೇಲ್ ಆದ ಭೀಮಾ ಫೇಲ್ ಆದ ಸೋಮ ಫೇಲ್ ಆದ ಆಮೇಲೆ ಕೊನೆಯಲ್ಲಿ ಹೇಳಿದ್ರಂತೆ ಕೊನೆಯಲ್ಲಿ ಅವ್ರು ಏನು ಹೇಳಿದ್ದು ಅಂದರೆ ನಾನು ಫೇಲ್ ಆದ ಅಂತ ಹೇಳಲೇ ಇಲ್ಲಂತೆ ಬಿರಿ ಅವನು ಫೇಲ್ ಆದ ಇವನು ಫೇಲ್ ಆದ ಅವ್ನು ಫೇಲ್ ಆದ ಇವ್ನು ಫೇಲ್ ಆದ ನಾನು ಫೇಲು ಅಂತ ಹೇಳಲೇ ಇಲ್ಲ ಹೇಳಲೇ ಇಲ್ಲ ಸೈಲೆಂಟ್ ಅದು ಇವತ್ತು ಉತ್ತರ ಹಂಗೆ ಅಲ್ಲೇನೋ ನಾನು ಕ್ರಿಕೆಟ್ ಬಗ್ಗೆ ಮಾತಾಡಿದ್ದು ನಾನು ಕ್ರಿಕೆಟ್ ಬಗ್ಗೆ ಮಾತ್ರ ಮಾತಾಡಿದ್ದು ನನ್ನ ಭಾಷಣ ಪೂರ್ತಿ ಮೊನ್ನೆ ನಾನೇನು ಮಾತಾಡಿದ್ದೀನಿ ಅದರಲ್ಲಿ ಕ್ರಿಕೆಟ್ ಬಿಟ್ಟು ನಾನು ಆಚೆ ಹೋಗಲೇ ಇಲ್ಲ ನಾನೇ ಪರಮೇಶ್ವರವರು ಉತ್ತರ ಅದೇ ಕೊಟ್ಟಿದ್ದು ನಮ್ಮ ಸಿ ಎಮ್ ಅವರು ಊರೆಲ್ಲ ಸುತ್ತಾಡಿಸ್ಬಿಟ್ರು ನಮ್ಮನ್ನು ಈ ನಮ್ಮ ಆಟದಲ್ಲಿ ಹತ್ತಿದ್ರೆ ಜಗತ್ತನ್ನೇ ಸುಟ್ಟಾದ್ರು ಊರು ಸಾರಿ ಜಗತ್ತನ್ನೆಲ್ಲ ಸುಟ್ಟ ಸುತ್ತಾಡಿಸ್ಬಿಟ್ರು ಜಗತ್ತನ್ನೆಲ್ಲ ಸುತ್ತಾಡಿಸಿ ನಮ್ಮ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲೇ ಇಲ್ಲ ಕೊನೆಗೆ ಮುಖ್ಯಮಂತ್ರಿಗಳು ಅವರ ಟ್ವೀಟಲ್ಲೂ ಹೇಳಿದ್ದಾರೆ ಅವರು ಭಾಷಣದಲ್ಲೂ ಹೇಳಿದ್ದಾರೆ ನನಗೆ ಸ್ಟೇಡಿಯಂಗೆ ನಾವು ಪರ್ಮಿಷನ್ ಕೊಟ್ಟೇ ಇಲ್ಲ ಕೊಟ್ಟೇ ಇಲ್ಲ ಅಂತ ಹೇಳಿದ್ದಾರೆ ಇವತ್ತು ಅದೇ ಸ್ಟ್ಯಾಂಡಲ್ಲಿ ಇದ್ದಾರೆ ನಾನು ಹೇಳ್ಬಿಡ್ತೀನಿ ಇವತ್ತು ಅದೇ ಸ್ಟ್ಯಾಂಡಲ್ಲಿ ಇದ್ದಾರೆ ಕೊಟ್ಟಿಲ್ಲ ಅಂದಮೇಲೆ ಹಾಂ ಕೊಟ್ಟವ್ರು ಯಾರು ಕೊಟ್ಟವರು ಯಾರು ಡೈ ದಯಮಾಡಿ ನೀವು ಅನುಮತಿ ಕೊಟ್ಟಿಲ್ಲ ನಾನು ಕೊಡ್ತೀನಿ ಸರ್ ಮಾತಾಡಿ ಹೇಳ್ತೀನಿ ಆಯ್ತು ಹೇಳಿ ಸರ್ ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ಸ್ ಆಗಿದೆ ಪೊಲೀಸ್ನವರು ಆರ್ಡರ್ಸ್ ಏನಪ್ಪ ಅಂತಂದರೆ ಲೈಸೆನ್ಸಿಂಗ್ ಆರ್ಡರ್ಸ್ನ ತಗೋಬೇಕು ಅಂತ ಲೈಸೆನ್ಸಿಂಗ್ ಆರ್ಡರ್ಸ್ ತಗೊಂಡೇ ಇಲ್ಲ ಎರಡು ಸಾವಿರದ ಒಂಬತ್ತರಲ್ಲಿ ಲೈಸೆನ್ಸಿಂಗ್ ಆರ್ಡರ್ ಕೊಡಬೇಕು ಅಂತ ಇದು ತಗೋಬೇಕು ಅಂತ ಇದೆ ಇವ್ರು ತಗೊಂಡೇ ಇಲ್ಲ ವಿತೌಟ್ ದಿ ಲೈಸೆನ್ಸಿಂಗ್ ಆರ್ಡರ್ಸ್ ಈಗ ಲೈಸೆನ್ಸ್ ತಗೊಂಡಿಲ್ಲ ಅಂದಮೇಲೆ ಸನ್ಮಾನ್ಯ ಅಧ್ಯಕ್ಷರೇ ನಾನು ಅಂತ ತಗೊಂಡಿಲ್ಲ ಉಪ ಮುಖ್ಯಮಂತ್ರಿಗಳು ಹೆಂಗ್ ಹೋದ್ರು ಅದಕ್ಕೆ ಇಟ್ಸ್ ಇಲ್ಲೀಗಲ್ ಫಂಕ್ಷನ್ ಇಟ್ ಈಸ್ ಎ ಇಲ್ಲೀಗಲ್ ನಾನು ಇಲ್ಲಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿಬಿಟ್ರು ಆದಮೇಲೆ ಇಲ್ಲೀಗಲ್ ಫಂಕ್ಷನ್ಗೆ ಸನ್ಮಾನ್ಯ ಡಿ ಕೆ ಕುಮಾರ್ ಯಾಕೆ ಓದರು ನಮ್ಮ ಪ್ರಶ್ನೆ ಅಷ್ಟೇ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ ಅಯ್ಯೋ ಆಮೇಲೆ ಬಿಡಿ ಸಿ ನಿಮ್ಮ ಪಾರ್ಟಿಯವ್ರಿಗೆ ಅವ್ರಿಗೆ ಖುಷಿ ಮಾಡೋಕ್ಕೂ ಆಗಲ್ಲ ಸಿ ವೆರಿ ಸಿಂಪಲ್ ಆ ಸಲ ನಂಬಿಸ್ಕೊಬೇಡ ಬೇಡ ನೀನು ನಾಯಿಸ್ಕೊಳೋದೇ ಇಲ್ಲ ನಾವು ಸಾನ್ಸ್ಕೊಳೋದೇ ಇಲ್ಲ ಕ್ರಮ ನಡೀತು ಅಲ್ಲಿ ಶಂಕರು ನಮ್ಮ ಅಧ್ಯಕ್ಷರು ಕೆ ಎಸ್ ಸಿ ಅವರೆಲ್ಲ ಪಾಪ ಜಾಗ ಇಲ್ಲದೆ ಬಿಕ್ ನೋಡ್ತಾ ನೋಡ್ತಾಯಿದ್ರು ಅವರು ಸ್ಟೇಡಿಯಂಗೆ ಹೋಗ್ಬೇಕಾಯ್ತು ನಾನು ಡಿಸ್ಟಿಕ್ ಮಿನಿಸ್ಟ್ರು ನನಗೆ ಬಂದು ಪೊಲೀಸವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್ ಒಂದು ಹತ್ತು ನಿಮಿಷದಲ್ಲಿ ಮುಗಿಸೋಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಪೊಲೀಸ್ ಕಮಿಷನರೇ ಪರ್ಸ್ ನಾನು ಕೇಳಿದ್ರು ನಾನು ಹೋಗಿದ್ದು ನಿಜ ಅಲ್ಲಿ ಅಲ್ಲಿದ್ದು ನಿಜ ಅವ್ರಿಗೆಲ್ಲ ಆರ್ ಸಿ ಬಿ ಅವ್ರಿಗೆಲ್ಲ ಅವ್ರು ನಿಮ್ಗೆ ಯಾರು ಮಾತು ಕೇಳಲ್ಲ ಸರ್ ನೀವು ಒಂದು ಮಾತು ಹೇಳಬೇಕು ಅಂತಾದರು ನಾನು ಹೇಳಿದ್ದು ಇದೆ ಇದೇ ಮಾತನ್ನ ನಾನು ಕುನ್ನ ಮುಂದೆ ಐ ಗಿವನ್ ಮೈ ಕನ್ಫೆಷನ್ ಸ್ಟೇಟ್ಮೆಂಟ್ ನಾನು ಹೋಗಿದ್ದಾನೇನು ಹೋಗಿಲ್ಲ ಅಂತ ಇನ್ಫರ್ಮಿಷನ್ ನನಗೇನು ಅವಶ್ಯಕತೆ ಇಲ್ಲ ಇಟ್ ಇಸ್ ಮೈ ನನ್ನ ಜವಾಬ್ದಾರಿ ಇದೆ ನಾನು ಹೋಗಿದ್ದೀನಿ ನನ್ನ ಡ್ಯೂಟಿನ ಪಾಪ ಪೊಲೀಸ್ ಅವರು ಹೇಳಿದ್ರು ಅಂತ ಅಟೆಂಡ್ ಮಾಡಿದ್ದೀನಿ ಅಲ್ಲಿ ಹೋಗಿದ್ದೀನಿ ಮುತ್ತು ಕೊಟ್ಟು ನೀವು ಇಶ್ಯೂ ಮಾಡಿದ್ದೀನಿ ಎಲ್ಲ ಮಾಡಿದ್ದೀನಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ ನನ್ನ ಅನುಮಾನ ಏನು ಅಂದರೆ ಕೇವಲ ಒಂದು ಗಂಟೆಯಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಆ ಸ್ಥಳಕ್ಕೆ ಬರ್ಬೋದಾದಂಥ ದೂರದಲ್ಲಿ ಸುಮಾರು ಹತ್ತು ಸಾವಿರ ಪೊಲೀಸ್ ಫೋರ್ಸ್ ಬೆಂಗಳೂರು ಒಳಗಿದೆ ನೀವು ಅದರಲ್ಲಿ ಎಷ್ಟು ಡ್ರಾ ಮಾಡಿದಿರಿ ನಾಲ್ಕು ಲಕ್ಷ ಜನ ಸೇರ್ತಾರೆ ಐದು ಲಕ್ಷ ಜನ ಸೇರ್ತಾರೆ ಮೊದಲಿನ ರಾತ್ರಿನೇ ಎಲ್ಲರಿಗೂ ಕೂಡ ಗೊತ್ತಿತ್ತು ನೀವೀಗ ಹೇಳ್ತೀರಿ ಐದು ಹೆಣ ಬಿದ್ದರ ಮೇಲೂ ಒಂದು ಗಂಟೆ ನಂತರ ನಿಮ್ಗೆ ಗೊತ್ತಾಗ್ತದೆ ಒಬ್ಬ ಮುಖ್ಯಮಂತ್ರಿಗೆ ಅಂದರೆ ನಿಮ್ಮ ನಿಮ್ಮ ಮತ್ತು ಪೊಲೀಸರ ಬಾಂಧವ್ಯ ಏನಿದೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಈ ರೀತಿ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ತದೆ ಇದೆ ಸರ್ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು ಒಂದು ಗಂಟೆನಲ್ಲಿ ಕೇಳಿ ಸರ್ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಒಂದು ಗಂಟೆನಲ್ಲಿ ಇಷ್ಟು ಪೋಲೀಸ್ ಫೋರ್ಸನ್ನು ನಾವು ಡ್ರಾ ಮಾಡಿ ಇಪ್ಪತ್ತೈದು ಲಕ್ಷ ಜನ ಅವತ್ತು ನೋಡ್ಲಿಕ್ಕೆ ಬಂದಿದ್ದೆ ಎರಡು ದಿವಸದಲ್ಲಿ

ಅವರು ನೀವು ಆಸಕ್ತಿಯನ್ನ ಆ ಮೆರವಣಿಗೆಗೆ ಕೊಟ್ಟಷ್ಟ ಆಸಕ್ತಿಯನ್ನ ಪೊಲೀಸ್ ಫೋರ್ಸ್ ಕೊಡ್ಲಿಲ್ಲ ಶಾಂತಿ ಕಾಪಾಡ್ಲಿಕ್ಕೆ ಕೊಡ್ಲಿಲ್ಲ ಇದೊಂದು ದುರಂತ ಹನ್ನೊಂದು ಜನರ ಸಾವು ಹೊತ್ಕೊಂಡ್ಬೇಕು ಯಾಕಂದ್ರೆ ಇದಕ್ಕೆ ಪೊಲೀಸ್ ಫೋರ್ಸ್ ಇದ್ದು ಕೂಡ ನೀವು ಡ್ರಾ ಮಾಡಿಲ್ಲ ಏನು ಡ್ರಾ ಮಾಡಲಿಲ್ಲ